ನಮ್ಮೊಂದಿಗೆ ಜೆಡಿಎಸ್ ನ ಮುಖಂಡರು ಸುರೇಶ್ ಅವರಿದ್ದಾರೆ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಮದ್ದೂರಿನಲ್ಲಿ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಏನ್ ಹೇಳ್ತೀರಿ?
ಇವತ್ತು ನಮ್ಮ ಧರ್ಮವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ನಮ್ಮ ಧರ್ಮಕ್ಕೆ ಬೆಂಬಲವಾಗಿ ನಾವು ಈ ಒಂದು ಶೋಭಾಯಾತ್ರೆಯಲ್ಲಿ ನಾವು ಬೆಂಬಲ ಮಾಡಿಸ್ಕೊಂಡಿದ್ದೇವೆ. ವರ್ಷಕ್ಕೊಂದ್ಸಾರಿ ಇದು ಸ್ವತಂತ್ರ ಪೂರ್ವದಿಂದ ಬಂದಿರತಕ್ಕಂಥದ್ದು, ಗಣೇಶನ ಮೆರವಣಿಗೆ ಮಾಡ್ತಕ್ಕಂಥದ್ದು, ಗಣೇಶನ ಹಬ್ಬ ಮಾಡ್ತಕ್ಕಂಥದ್ದು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಮಾಡ್ತಾ ಇರ್ತಕ್ಕಂಥ ಧೋರಣೆ ಏನಿದೆ ಅದನ್ನ ವಿರುದ್ಧವಾಗಿ ಅದನ್ನ ಖಂಡಿಸಿ, ಏನು ನಮ್ಮ ನಮ್ಮ ಧರ್ಮದ ಮೇಲೆ ಅವಾಗ ಪ್ರಹಾರ ಮಾಡ್ತಾ ಇದ್ದಾರೆ, ಅದು ಖಂಡಿಸ್ಕೋಸ್ಕರ ನಾವು ಬಂದಿರತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂಗೆ ಮಾಡ್ಕೊಳ್ತಕ್ಕ ನಮ್ಮೆಲ್ಲರ ಕರ್ತವ್ಯ, ಎಲ್ಲರೂ ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಓಕೆ, ಈಗಾಗಲೇ ಕಲ್ಲು ತೂರಾಟ ಆಗಿರುವಂತಹ ಗಲಭೆಗೆ ಸಂಬಂಧಪಟ್ಟ ಹಾಗೆ ಮದ್ದೂರಿನ ಮುಖಂಡರು, ಮುಸ್ಲಿಂ ಮುಖಂಡರು ತಪ್ಪನ್ನ ಒಪ್ಕೊಂಡಿದ್ದಾರೆ ಅಂತ.
ಇವತ್ತು ನೋಡಿ, ಆ ಜನಾಂಗದಲ್ಲೂ ನೂರಕ್ ನೂರು ಪರ್ಸೆಂಟ್ ಕೆಟ್ಟವ್ರಿಲ್ಲ, ಕೇವಲ ಒಂದು ಎರಡು ಪರ್ಸೆಂಟ್ ಇರ್ತಕ್ಕಂತ ಆ ಜನಾಂಗದವರು ಕಿಡಿಗೇಡಿಗಳು ಈ ಕೆಲಸ ಮಾಡಿರ್ತಾರೆ. ಪಾಪ ಅಧ್ಯಕ್ಷರು ಒಳ್ಳೆಯವರಿದ್ದಾರೆ, ಅವ್ರು ಹೌದು ನಮ್ಮ ಹುಡುಗರೇ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದಾರೆ. ಆದ್ರೆ ಸರ್ಕಾರ ಕ್ರಮ ತೆಗೆದುಕೊಳ್ತದ? ಏನ್ ಮಾಡಿದೆ? ಯಾಕೆ ಮಾಡ್ತಾ ಇಲ್ಲ? ಅದೇ ಬೇರೆ ಧರ್ಮದವ್ರು ಮಾಡಿದ್ರೆ ಬಿಡ್ತಾ ಇದ್ರೆ ಈ ಸರ್ಕಾರ? ಇದು ನೋಡ್ಬೇಕಲ್ವಾ? ಇದು ಒಂದೇ ಅನ್ಯಾಯ ಅಲ್ವಾ? ಇದನ್ನ ನಾವು ಖಂಡಿಸ್ತೀವಿ.
ಓಕೆ, ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಅಥವಾ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಗಲಾಟೆಗೆ ಸಂಬಂಧಪಟ್ಟಾಗ ಎಫ್ I R ಆಗಿದೆ, ಹಿಂದೂ ಕಾರ್ಯಕರ್ತರು ಕೂಡ ಇದ್ದಾರೆ ಅಂತ.
ಇದು ಕೇವಲ ಕಣ್ಣುಡ್ಸ್ತಕ್ಕಂಥದ್ದು. ಇನ್ನೋಸೆಂಟ್ಸ್ ಯಾರಿರ್ತಾರೆ ಅಲ್ಲಿ ನೋಡಕ್ ಬಂದಿದ್ದಂತವ್ರನ್ನ ವಿಡಿಯೋಲಿ ಇದ್ದಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಇದ್ರ ಬುಕ್ ಮಾಡ್ತಾರೆ. ಇದೇ ರೀತಿ ನಾಗಮಂಗಲದಲ್ಲಿ ಒಂದ್ ವರ್ಷದ ಹಿಂದೆ ಆದಂತ ಗಲಭೆಗೆ ಮೊನ್ನೆ ಮೊನ್ನೆ ಗಣೇಶನ ಹಬ್ಬದಲ್ಲಿ ಸಹ ಸುಮಾರು ನೂರೈವತ್ತು ಜನಕ್ಕೆ ಎಫ್ I R ಮಾಡಿದ್ದಾರೆ. ಇದು ಸರ್ಕಾರ ಬಗ್ಗು ಬಡಿತಕ್ಕಂಥ, ಅದಕ್ಕೆ ಜನಗಳು ಜನ ಮುಂದಿನ ದಿನಗಳ ಬುದ್ಧಿ ಕಲಿಸ್ತಾರೆ.
ಓಕೆ, ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಹೇಳುವಂತದ್ದು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಗಲಾಟೆ ಜೆಡಿಎಸ್ ಮತ್ತೆ ಬಿಜೆಪಿ ರಾಜಕೀಯ ಮಾಡ್ತಿದೆ, ರಾಜಕೀಯ ಬೇಳೆನ ಬೇಯಿಸ್ಕೊಳ್ತಾ ಇದ್ದಾರೆ ಅಂತ.
ನೀವು ಕರೆಕ್ಟ್ ಆಗಿ ಗುಪ್ತಚರಕ್ಕೆ ವರದಿ ತರಿಸ್ಕೊಂಡು ಕರೆಕ್ಟ್ ಆಗಿ ಪ್ರೊಟೆಕ್ಷನ್ ಕಳ್ಸಿದ್ರೆ ನಾವ್ಯಾಕೆ ಬರ್ತಾ ಇದ್ವಿ ಇಲ್ಲಿ? ಯಾವ್ದು ಕಲ್ಲೊಡಿಲ್ಲ ಅಂದ್ರೆ ನಾವ್ಯಾಕೆ ಬರ್ತಾ ಇದ್ವಿ ಇಲ್ಲಿ? ಕ್ರಿಯೇಟ್ ಮಾಡಿದವ್ರು ಯಾರು? ಇದನ್ನ ಕಾಂಗ್ರೆಸ್ ಸರ್ಕಾರವರು ಬೇಕು ಬೇಕು ಅಂತ ಒಂದು ಜನಾಂಗವನ್ನ ಹಿಡಿತದಲ್ಲಿ ಇಟ್ಕೊಳ್ಸ್ಕೊಂಡು ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರ.
ಓಕೆ, ಮದ್ದೂರಿನಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಇಡೀ ಮದ್ದೂರು ಕೇಸರಿಮಯ ಆಗಿರುವಂತದ್ದು, ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ. ಸಾಮೂಹಿಕ ಗಣಪತಿ ವಿಸರ್ಜನೆ ಕೂಡ ಆಗ್ತಿರುವಂತದ್ದು, ಏನ್ ಹೇಳ್ತೀರಿ?
ಖಂಡಿತ ಇದು ಬಹಳ ಸಂತೋಷ, ಅತ್ಯಂತ ಯಶಸ್ವಿ ಆಗ್ತಾ ಇದೆ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ಕೇರ್ಫುಲ್ ಆಗಿ ಇಟ್ಕೊಂಡು ನಮ್ಮ ಹಬ್ಬಗಳನ್ನ, ನಮ್ಮ ಧರ್ಮವನ್ನ ಕಾಪಾಡ್ಕೊಳ್ಳೋದಂತ ಕೆಲಸ ಮಾಡ್ತೀವಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಸುರೇಶ್ ಅವರು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.